ನಾನು ಪ್ರಸ್ತಾಪ ಮಾಡ್ತಾ ಇದ್ದೆ, 4 ದಶಕದ ಹಿಂದೆ ಆರಂಭಗೊಂಡಿರುವ ಒಂದು ಪತ್ರಿಕೆ, ಈ ಪತ್ರಿಕೆ ಆರಂಭದ ಹುಟ್ಟಿನ ಹಿಂದೆಯೂ ಕೂಡ ಒಂದು ಜನಪರವಾದ ಒಂದು ಬಳಕೆದಾರ ಆಂದೋಲನ ಇತ್ತು. ಆ ಬಳಿಕ ಈ 4 ದಶಕಗಳಲ್ಲೂ ಕೂಡ ನಮ್ಮ ಸಂಸ್ಥಾಪಕರಾಗಿರುವಂಥ ಡಾಕ್ಟರ್ UP Shivananda ಅವರು ಕಾಲ ಕಾಲಕ್ಕೆ ಈ ಸಮಾಜ ಎದುರಿಸ್ತಾ ಇರುವಂಥ ವಿಚಾರಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಜನಪರ ಸಂಗತಿಗಳನ್ನು ಎತ್ತಿ ಜನರ ಪರವಾಗಿ ಒಂದು ಆಂದೋಲನವನ್ನು ಮಾಡ್ತಾ ಈ ಹಂತಕ್ಕೆ ಬಂದಿದ್ದಾರೆ. ಅದೇ ಒಂದು ಪತ್ರಿಕೆ ಯಶಸ್ಸಿಗೆ ಕೂಡ ಕಾರಣ ಆಗಿರುವಂಥದ್ದು. ಇವತ್ತು ಮತ್ತೆ ಈ ಒಂದು ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳು ಪ್ರಭುಗಳು ಅವರದ್ದೇ ಆಡಳಿತ ಎಂಬರ್ಥದಲ್ಲಿ ಮತ್ತು ಜನಪ್ರತಿನಿಧಿಗಳು, ಅಧಿಕಾರಿಗಳು, ಜನಸೇವಕರು ಅದು ಇಲ್ಲಿ ನಡೆಯುತ್ತದೆ ಎಂಬ ವಿಚಾರದಲ್ಲೂ ಕೂಡ ಅವರು ನಿರಂತರವಾಗಿ ಈ ಸಂಪಾದಕೀಯಗಳನ್ನು ಬರೆದುಕೊಂಡು ಬಂದವರು. ಈಗ ಎರಡು ವಿಚಾರಗಳನ್ನು ಈ ಆರಂಭದಲ್ಲಿ ಅವರ ಲೇಖನದಲ್ಲಿ ಗಮನಿಸಿಕೊಳ್ಬಹುದು. ಭಾರತಕ್ಕೆ ಸ್ವಾತಂತ್ರ್ಯ ನೀಡಿದರೆ ಅದು ರೌಡಿಗಳ, ರಾಸ್ಕಲ್ಗಳ, ಅಕ್ರಮ ವ್ಯವಹಾರ ಮಾಡುವವರ, ಜಗಳಗಂಟರ ಕೈಗೆ ಹೋಗ್ತದೆ ಎನ್ನುವಂಥದ್ದು ಚರ್ಚಿಲ್ ಮಾತು. ವಿಪರ್ಯಾಸ ಏನು ಅಂತಂದರೆ ಅದು ಪೂರ್ತಿ ಸುಳ್ಳಾಗಲಿಲ್ಲ. ಅದೇ ರೀತಿಯಲ್ಲಿ ಭಾರತದ ಕಟ್ಟಕಡೆಯ ವ್ಯಕ್ತಿಗೆ ಸಮಾನ ಅವಕಾಶ, ಹಕ್ಕು, ಸಾಮರಸ್ಯದ ಸ್ವಾವಲಂಬಿ ಜೀವನ ದೊರಕಿ ತಲೆ ಎತ್ತಿ ನಿಲ್ಲುವಂತಾಗುವುದೇ ಸ್ವಾತಂತ್ರ್ಯ ಉದ್ದೇಶ. ಅದು ಮಹಾತ್ಮ ಗಾಂಧಿಯವರ ಮಾತು. ಅದು ಪೂರ್ತಿ ಸತ್ಯ ಕೂಡ ಆಗಲಿಲ್ಲ. ಇದು ಒಂದು ವಿಪರ್ಯಾಸ. ಇಂಥ ಒಂದು ಸಂದರ್ಭದಲ್ಲಿ ನಿರಂತರವಾಗಿ ಜಾಗೃತಿಯ ಮೂಲಕ ಈ ಸಮಾಜದಲ್ಲಿ ಈ ಆಂದೋಲನದ ಮತ್ತು ಆಶಯದ ಗಟ್ಟಿತನವನ್ನು ಬೀರಲಿಕ್ಕೆ ಬೇಕಾಗಿ, ಹೊಂದಲಿಕ್ಕೆ ಬೇಕಾಗಿ ನಿರಂತರವಾಗಿ ಅವರು ಬರಹಗಳನ್ನು ಬರ್ಕೊಂಡು ಬರ್ತಾ ಇದ್ದಾರೆ. ಅದು ಸಮಾಜದಲ್ಲಿ ಬದಲಾವಣೆಗೆ ಕೂಡ ಕಾರಣ ಆಗ್ತಾ ಇದೆ. ಮತ್ತು ಕಾಲ ಕಾಲಕ್ಕೆ ಅನೇಕ ರೀತಿಯಲ್ಲಿ ಈ ಪಕ್ಷಗಳಿರ್ಬೋದು, ಸರ್ಕಾರಗಳಿರ್ಬೋದು, ಒಂದು ನಿರ್ದಿಷ್ಟವಾದ ವಿಚಾರಗಳನ್ನು ಈ ಸಮಾಜದ ಮುಂದೆ ಮಂಡಿಸುವಾಗ ಅದರ ಹಿಂದೆ ಈ ಡಾಕ್ಟ್ರು ಬರೆದ ಆಶಯಗಳು ಕೂಡ ಇರ್ತದೆ ಎನ್ನುವಂಥದ್ದು ನಮಗೆಲ್ಲರೂ ಕೂಡ ಗೊತ್ತಿರುವಂಥ ಸಂಗತಿ. ನಾವು ಕೂಡ ಅನೇಕ ಸಂದರ್ಭದಲ್ಲಿ ಚರ್ಚೆ ಮಾಡುವಂಥ ಇದೆ. ಡಾಕ್ಟರ್ಗೆ ದೂರದೃಷ್ಟಿ ಯೋಚನೆ ಇದೆ ಅಂದರೆ 10 ವರ್ಷ ಏನಾಗ್ತದೆ ಅದನ್ನು ಈಗ ಅವರು ಹೇಳ್ತಾರೆ ಎನ್ನುವಂಥದ್ದು. ಹಾಗಾಗಿ ಇಂಥ ಒಂದು ಲೇಖನಗಳ ಮೂಲಕ ಈ ಸಮಾಜದಲ್ಲಿ ಒಂದು ಏನು ಜನಾಂದೋಲನ ವೇದಿಕೆಯ ಮೂಲಕ ಸಮಾಜದಲ್ಲಿ ಒಂದು ಅರಿವಿನ, ಒಂದು ಜ್ಞಾನದ ಮತ್ತು ಆಂದೋಲನದ ಒಂದು ವಿಚಾರಗಳನ್ನು ಬಿತ್ತುತ್ತಾ ಒಂದು ಗಟ್ಟಿಗೊಳಿಸುವಂಥದ್ದು, ಅದರೆಡೆಗೆ ಒಂದು ಸಮೂಹ ನಿಲ್ಲುವಂತೆ ಮಾಡುವಂಥದ್ದು ಈ ಒಂದು ಬರಹಗಳಿಂದ ಸಾಧ್ಯ ಆಗ್ತದೆ ಎನ್ನುವುದನ್ನು ನಾವೆಲ್ಲ ತುಂಬ ಅಭಿಮಾನದಿಂದ ನಾವು ಹೆಮ್ಮೆ ಪಟ್ಟುಕೊಳ್ಬೇಕು.
Yes sir.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.